ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ಸಂಡೇ ವ್ಲಾಗ್ ಇದು. ಇವತ್ತು ನಾನು ಬೆಳಗ್ಗೆಯಿಂದ ಸಂಜೆ ಗಂಟೆ ಏನೆಲ್ಲ ಮಾಡ್ತೀವಿ ಅಂತ ಒಂದು ಸಣ್ಣದಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಬನ್ನಿ ಈಗ ನಾನು ಏನೇನೆಲ್ಲ ಮಾಡ್ತೀನಿ ಅಂತೇಳಿ ನೋಡೋಣ. ಆಲ್ರೆಡಿ ಬೆಳಗ್ಗೆನೇ ಮಳೆ ಶುರುವಾಗಿದೆ. ಬೆಳಗ್ಗೆ ಬೆಳಗ್ಗೆ ಮಳೆ ಇದೆ. ಇರಲಿ ಬನ್ನಿ ಈಗೊಂದು ಟಿಫನ್ ಮಾಡಿಕೊಂಡು ತಿನ್ನೋಣ. ಇವತ್ತು ನಾನು ಟಿಫನ್ ಏನು ಮಾಡ್ತಾಯಿದ್ದೀನಿ ಅಂದರೆ ದೋಸೆ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಎಗ್ ದೋಸೆ ಬೇಕಂತೆ, ಅದಕ್ಕಾಗಿ ನಾನೀಗ ಮೊಟ್ಟೆ ದೋಸೆಯನ್ನು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಎರಡು ರೀತಿ ಮಾಡ್ಕೊಳ್ತೀನಿ, ಏನು ಚೇಂಜಸ್ ಇಲ್ಲ, ಸ್ವಲ್ಪ ಹಾಗೆ ಒಂದು ಡೈರೆಕ್ಟಾಗಿ ಹಾಕೋದು ಮತ್ತು ಇನ್ನೊಂದು ಎಲ್ಲ ಮಿಕ್ಸ್ ಮಾಡಿ ಮಾಡುವಂಥದ್ದು ಒಂದು ಎಗ್ ಆಮ್ಲೆಟ್ ದೋಸೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ರುಚಿಯಾಗಿ ಕೂಡ ಇರುತ್ತೆ. ನೋಡಿ ಇದೇ ರೀತಿ ನಾನು ಒಂದು ದೋಸೆ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಇದ್ರ ಮೇಲೆ ಸ್ವಲ್ಪ ಟೊಮೆಟೊ, ಈರುಳ್ಳಿ ಈ ರೀತಿ ಇದನ್ನೆಲ್ಲ ಹಾಕಿ, ಹಾಗೆ ಇದರ ಮೇಲೆ ಒಂದು ಮೊಟ್ಟೆಯನ್ನು ಹಾಕ್ಕೊಳ್ತೀನಿ. ನೋಡಿ ಇದೇ ರೀತಿ ಸ್ವಲ್ಪ ಆನಿಯನ್ ಹಾಕ್ಕೊಳ್ತೀನಿ, ಹಾಗೆ ಸ್ವಲ್ಪ ಟೊಮೆಟೊ ಕೂಡ ಹಾಕ್ಕೊಳ್ತೀನಿ. ಈಗ ಒಂದು ಮೊಟ್ಟೆ ಕೂಡ ಹಾಕ್ಕೊಳ್ತೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತೀನಿ. ಹಾಗೆ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ ಮೇಲ್ಗಡೆ. ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ, ಸ್ವಲ್ಪ ಅರಿಶಿಣದ ಪುಡಿ ಎಲ್ಲ ಹಾಕ್ಕೊಳ್ತೀನಿ. ಸಿಂಪಲಾಗಿರುತ್ತೆ, ಹಾಗೆ ತುಂಬ ರುಚಿಯಾಗಿರುತ್ತೆ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಎಲ್ಲ ಸ್ಪ್ರೆಡ್ ಮಾಡಿಬಿಡಬೇಕು. ನೀಟಾಗಿ ಸ್ಪ್ರೆಡ್ ಮಾಡಿ ಇದನ್ನು ಈಗ ನಾನು ಟರ್ನ್ ಮಾಡ್ಕೊಳ್ತೀನಿ ಇನ್ನೊಂದು ಸೈಡು. ತುಂಬ ಈಸಿ ಇರುತ್ತೆ, ಬೇಗ ಮಾಡ್ಕೊಳ್ಬೋದು. ಇದೊಂದು ರೀತಿ ಮಾಡ್ಕೊಂಡಿದ್ದೀನಿ, ಮತ್ತು ಇನ್ನೊಂದು ರೀತಿ ಮಾಡ್ಕೊಳ್ತೀನಿ. ಅದು ಕೂಡ ತುಂಬಾ ಸಿಂಪಲು. ಇದೇ ರೀತಿ ಆನಿಯನ್ನು, ಟೊಮೊಟೊ ಎಲ್ಲ ಕಟ್ ಮಾಡ್ಕೊಂಡಿರ್ತೀವಲ್ವ, ಇದನ್ನು ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋದು ಅಷ್ಟೇ. ಮತ್ತು ಹಾಗೆ ಇದ್ರ ಜೊತೆ ಸ್ವಲ್ಪ ಉಪ್ಪು, ಖಾರ, ಅರಿಶಿಣದ ಪುಡಿ ಎಲ್ಲ ಹಾಕ್ಕೊಳ್ತೀನಿ. ಮತ್ತು ಒಂದು ಒಂದು ಮೊಟ್ಟೆ ಕೂಡ ಹೊಡ್ಕೊಳ್ತೀನಿ. ಈಗ ನೀಟಾಗಿ ಇದನ್ನು ನಾನು ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ ಎಲ್ಲ.
ಈಗ ನೀಟಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು ಅಷ್ಟೆ. ಬನ್ನಿ ಈಗ ಇನ್ನೊಂದು ದೋಸೆ ಒಯ್ಯೋಣ. ಈ ರೀತಿ ಒಂದು ದೋಸೆ ಒಯ್ಕೊಂಡ್ಬಿಟ್ಟು ಈಗ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಬ್ಯಾಟರ್ನ ಇದ್ರ ಮೇಲೆ ನಾವು ಸ್ಪ್ರೆಡ್ ಮಾಡಿಬಿಡೋಣ ನೀಟಾಗಿ. ಈ ರೀತಿ ಎಲ್ಲ ಸ್ಪ್ರೆಡ್ ಮಾಡಿ ಸ್ವಲ್ಪ ಬೇಯೋಕ್ಕೆ ಬಿಡೋಣ. ಉರಿ ಕಮ್ಮಿ ಇಟ್ಕೊಳ್ಬೇಕು, ನೀಟಾಗಿ ಬೇಯಬೇಕಲ್ವ, ಎಲ್ಲ ಕಡೆ ಬಾಯ್ಲ್ ಆಗಬೇಕಲ್ಲ. ಮತ್ತು ಸೈಡ್ಸ್ ಎಲ್ಲ ಎಣ್ಣೆ ಹಾಕ್ಕೊಳ್ಳೋಣ ಫ್ರೈ ಆಗಲಿಕ್ಕೆ. ಈ ರೀತಿ ಸುತ್ತಲೂ ಎಲ್ಲ ಕಡೆ ಬೇಯಿಸ್ಕೊಳ್ಬೇಕು. ಈಗ ಇದನ್ನು ಇನ್ನೊಂದು ಕಡೆ ಟರ್ನ್ ಮಾಡ್ತೀನಿ ನೋಡಿ. ದೋಸೆ ಟರ್ನ್ ಮಾಡಿದ್ದೀನಿ. ತುಂಬ ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ ಸಾಕು, ಜಾಸ್ತಿ ಏನು ಬೇಡ. ಎಗ್ ದೋಸೆ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ದೋಸೆ ತಿಂದರೆ ಸಾಕು, ಹೊಟ್ಟೆ ಫುಲ್ ಆಗಿಬಿಡುತ್ತೆ, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಾನು ಸ್ವಲ್ಪ ರೆಡ್ ಚಟ್ನಿ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ನನ್ನ ಮಗಳಿಗೆ ಕೊಡ್ತೀನಿ ಫಸ್ಟು ಟೇಸ್ಟ್ ಮಾಡಲಿಕ್ಕೆ. ನನ್ನ ಮಗಳು ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು. ಮತ್ತು ಈಗ ನಾವೀಗ ಮಾರ್ಕೆಟ್ಗೆ ಹೋಗ್ತಿದ್ದೀನಿ. ಬನ್ನಿ, ಫಸ್ಟ್ ಟೈಮ್ ನಾನು ಫಿಶ್ ಮಾರ್ಕೆಟ್ಗೆ ಹೋಗ್ತಾಯಿದ್ದೀನಿ. ನಮ್ಮ ಜೊತೆಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಇವತ್ತು ನಾನು ವ್ಲಾಗ್ ಮಾಡೋಕ್ಕೋಸ್ಕರ ನಾನು ಇವತ್ತು ಫಿಶ್ ಮಾರ್ಕೆಟ್ಗೆ ಹೋಗ್ತಾ ಇರೋದು. ಹಾಗೆ ಸ್ವಲ್ಪ ವಿಡಿಯೋಸ್ ಕೂಡ ಮಾಡ್ಕೊಳ್ತೀನಿ ಅಲ್ಲಿ ಯಾವ ರೀತಿ ಎಲ್ಲ ಫಿಶಸ್ ಇರ್ಬೋದು ಅಂತ ನೋಡೋಣ ಬನ್ನಿ. ಸ್ವಲ್ಪ ಸ್ವಲ್ಪ ಲೇಟ್ ಆಯಿತು ಹೋಗೋದಕ್ಕೆ, ಪರವಾಗಿಲ್ಲ, ಆದರೂ ಹೋಗಿ ವೀಡಿಯೋ ಮಾಡ್ಕೊಳ್ಳೋಣ, ಇವತ್ತು ಸಂಡೇ ವಿಶೇಷನೇ ಇದೆ ಅಲ್ವಾ ಅಂಥೇಳಿ ಹೊರಟ್ವಿ. ಹಾಗೆ ನನ್ನ ಮಗಳನ್ನ ಟ್ಯೂಷನಿಗೆ ಬಿಡೋದಿತ್ತು, ಹಾಗೆ ಅವಳನ್ನ ಟ್ಯೂಷನಿಗೆ ಬಿಟ್ಟು ಅವಳಿಗೆ ಬಾಯ್ ಹೇಳಿ ನಾವು ಹೊರಟ್ವಿ. ಅವಳೊಂದು ಟೂ ಅವರ್ಸಿನ ಟ್ಯೂಷನಲ್ಲಿ ಇರ್ತಾಳೆ, ಅಷ್ಟೊತ್ತಿಗೆ ಮಾರ್ಕೆಟ್ಗೆ ಹೋಗಿ ಬಂದುಬಿಡೋಣ ಅಂಥೇಳಿ ನಾವು ಹೊರಟ್ವಿ. ಫಿಶ್ ಮಾರ್ಕೆಟ್ಗೆ ಹೋಗ್ತಾಯಿದ್ವಿ. ಬನ್ನಿ ನೀವು ಕೂಡ ನಮ್ಮ ಜೊತೆಗೆ.
ಬಂದ್ವಿ ನೋಡಿ ನಮ್ಮ ಮಾರ್ಕೆಟಿಗೆ, ಫಿಶ್ ಮಾರ್ಕೆಟಿಗೆ ಬಂದ್ವಿ. ಯಾವ ರೀತಿ ಫಿಶ್ ಎಲ್ಲ ಇದೆ ಅಂತೇಳಿ ನೋಡೋಣ ಬನ್ನಿ. ತುಂಬ ವೆರೈಟಿ ವೆರೈಟಿ ಫಿಶಸ್ ಎಲ್ಲ ಇತ್ತು, ಚೆನ್ನಾಗಿತ್ತು ನೋಡೋದಕ್ಕೆ. Different different kinds of fishes ಇತ್ತು. ಎಲ್ಲ ಫಿಶಸ್ನ ನೋಡ್ತಾ ಇದ್ದೆ, ತೆಗೆದು ತೆಗೆದು ನೋಡ್ತಿದ್ದೆ. ಫಸ್ಟ್ ಟೈಮ್ ನಾನು ಮಾರ್ಕೆಟ್ಗೆ ಹೋಗಿದ್ದು, ಫಿಶ್ ಮಾರ್ಕೆಟ್ಗೆ ಜಾಸ್ತಿ ಹೋಗಿಲ್ಲ ನಾನು, ತುಂಬ ರೇರು, ಯಾವಾಗೋ ಒಂದು ಸರಿ ಹೋಗಿದ್ದೆ ಅಂತ ನೆನಪು. ವೀಡಿಯೋಗೋಸ್ಕರ ನಾನು ಮಾರ್ಕೆಟಿಗೆ ಬಂದಿದ್ದೀನಿ, ಅದೇ ಖುಷಿಲಿ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ ಅಷ್ಟೇ. ನೋಡಿ ಯಾವುದ್ಯಾವುದೋ ಇದೆ, ಇದ್ರ ನೇಮ್ಸ್ ಎಲ್ಲ ಅವ್ರನ್ನೇ ಕೇಳಬೇಕು, ಹೇಳ್ತಾ ಇದ್ದರು. ಬಟ್ ಅಲ್ಲಿ ಮ್ಯೂಸಿಕ್ ಹಾಕಿದ್ರು, ಸಾಂಗ್ ಮ್ಯೂಸಿಕ್ ಬರ್ತಾಯಿದ್ದು, ಅದಕ್ಕೋಸ್ಕರ ನಾನು ಅಲ್ಲಿ ನಾನು ಅದನ್ನು ಮ್ಯೂಟ್ ಮಾಡಿದ್ದೆ ವಾಯ್ಸ್ನ. ಹಾಡು ಹಾಕ್ಕೊಂಡಿದ್ರು ಮಾರ್ಕೆಟಲ್ಲಿ, ತುಂಬ ಹಾಡು ಕೇಳಿಸ್ತಾ ಇತ್ತು. ಹಾಗಾಗಿ ಅಲ್ಲಿ ನಾನು ವಾಯ್ಸ್ ಮ್ಯೂಟ್ ಮಾಡಿಬಿಟ್ಟೆ. ಕೆಲವು ಫಿಶಸ್ ನೇಮ್ಸ್ ಎಲ್ಲ ಗೊತ್ತಿರಲಿಲ್ಲ, ಅದನ್ನೆಲ್ಲ ಹೇಳ್ತಾಯಿದ್ರು. ನೋಡಿ ವಂಜರಮ್ ಫಿಶು, ಅಂಜಲ್ ಫಿಶು ಅಂತ ಹೇಳ್ತೀವಲ್ಲ, ದೊಡ್ಡ ಫಿಶು ಅಂತ ತೋರಿಸ್ತಾಯಿದ್ರು. ಅದನ್ನು ನಾನು ಹಾಗೆ ಸುಮ್ಮನೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆಂದ ಇದೆ ಅಂಥೇಳಿ, ತುಂಬ ಚೆನ್ನಾಗಿದೆ. ಮತ್ತು ಇದು ಶಾರ್ಕ್ ಫಿಶ್ ಅಂತೇಳಿ, ಇದನ್ನು ಸ್ವಲ್ಪ ಹಾಗೆ ಅಲ್ಲಿ ನೋಡ್ಕೊಂಡು ನೋಡಿದ ತಕ್ಷಣ ವೀಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ಸ್ವಲ್ಪ ಹಾಗೆ ವೀಡಿಯೋ ಮಾಡಿಕೊಂಡೆ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಫಿಶ್ ಎಲ್ಲ ಇತ್ತು. ಮತ್ತು ಇದು ಎಲ್ಲ ಗೊತ್ತಿರುತ್ತಲ್ಲ ಎಲ್ಲರಿಗೂ, ಯಾವ್ಯಾವ ಫಿಶ್ ಏನೇನಂತ ಕೆಲವರಿಗೆಲ್ಲ ಗೊತ್ತಿರುತ್ತೆ. ನಾನು ನೋಡಿ ಇದೇ ಫಿಶ್ ನಾನು ತೊಗೊಂಡಿದ್ದು,
ಕೊಕ್ಕರ್ ಫಿಶ್ ಅಂತ ಹೇಳ್ತಾರೆ ಇದು.
ಈ ಫಿಶ್ ತೊಗೊಂಡೆ. ಪಾಂಪ್ಲೆಟ್ ತೊಗೊಳ್ಳೋಣ ಅಂದ್ಕೊಂಡೆ, ಬೇಡ ಇವತ್ತು ಕರಿ ಮಾಡೋದಿತ್ತು, ಸಾಂಬಾರು ಮಾಡೋಣ ಅಂತೇಳಿ ನಾನು ಕೇಳಿದೆ ಅಲ್ಲಿ ಸಾಂಬಾರಿಗೆ ಯಾವ್ದು ಚೆನ್ನಾಗಿರುತ್ತೆ ಅಂತೇಳಿ. ಅವರು ಅದು ಚೆನ್ನಾಗಿರುತ್ತೆ ಅಂತೇಳಿದ್ರು. ಮತ್ತು ಅದು ಫೈವ್ ಹಂಡ್ರೆಡ್ ರುಪೀಸ್ ಕಿಲೋ ಅಂತ ಹೇಳಿದರು. ಮತ್ತು ಇದೇ ಫಿಶ್ನ ತೊಗೊಂಡೆ ನಾನು ಒಂದು ಕೆ ಜಿ ಆಗೋಷ್ಟು ಸಾಂಬಾರಿಗಷ್ಟೇ. ಮತ್ತು ಮಂಡೇ ಎಲ್ಲ ನಾವು ತಿನ್ನೋದಿಲ್ಲ, ಸಂಡೇ ಒಂದೇ ಅಲ್ವಾ ಅಂತೇಳಿ ಒಂದು ಕೆ ಜಿ ತೊಗೊಂಡೆ. ನೋಡಿ ಕ್ಲೀನ್ ಮಾಡಿಸ್ತಾ ಇದ್ದೀನಿ, ಕ್ಲೀನ್ ಮಾಡಿ ಕಟ್ ಮಾಡಿ ಕೂಡ ಕೊಟ್ಟರು. ಈಗ ಇದನ್ನು ನಾವು ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ತಿ ನೀಟಾಗಿ ವಾಶ್ ಮಾಡಿ ಹಾಗೆ ಇದನ್ನು ಕರಿ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಹೀಗೆ ಅದಕ್ಕೆ ಸ್ವಲ್ಪ ತೊಳೆದ ತಕ್ಷಣ ಉಪ್ಪು, ಅರಿಶಿನ, ಖಾರದ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಪಕ್ಕಕ್ಕೆ ಇಟ್ಕೊಂಡು ಬಿಡ್ತೀನಿ.
ಈಗ ಸ್ವಲ್ಪ ಮಸಾಲ ರೆಡಿ ಮಾಡ್ಕೊಳ್ತೀನಿ. ತುಂಬಾ ಸಿಂಪಲಾಗಿರುತ್ತೆ ಮತ್ತು ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ ಸಾಂಬಾರು. ಒಂದು ಸ್ವಲ್ಪ ಟೊಮೊಟೊ, ಒಂದು ಮೂರಿಂದ ನಾಲ್ಕು ಟೊಮೆಟೊ ಹಾಕ್ಕೊಳ್ತೀನಿ, ತೆಂಗಿನ ಚೂರು ಹಾಕ್ಕೊಳ್ತೀನಿ, ಈರುಳ್ಳಿ ಹಾಕ್ಕೊಳ್ತೀನಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹುಳಿ ಮೈನಾಗಿ ಬೇಕಾಗುತ್ತೆ ನಾವು ಮೀನು ಸಾರು ಮಾಡಲಿಕ್ಕೆ. ಹುಳಿ ಮತ್ತು ಧನಿಯಾ ಪೌಡರ್ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಈಗ ನಾನು ಮಸಾಲ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಸಾಸಿವೆ ಹಾಕ್ಕೊಂಡೆ ಮತ್ತು ಕರಿಬೇವು ಹಾಕ್ಕೊಂಡೆ, ಸ್ವಲ್ಪ ಆನಿಯನ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡು ಬಿಡ್ತೀನಿ ಒಂದು ಎರಡು ನಿಮಿಷ. ಹೀಗೆ ಫ್ರೈ ಮಾಡಿದ ತಕ್ಷಣ ಸ್ವಲ್ಪ ಫ್ರೈ ಆದ ನಂತರ ನಾನಿಲ್ಲಿ ರುಬ್ಬಿಟ್ಕೊಂಡಿದ್ದಂಥ ಮಸಾಲನ ಹಾಕ್ಕೊಂಡು ಬಿಡ್ತೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಹಾಗೆ ಕುದಿಸ್ಕೊಳ್ಬೇಕಾಗತ್ತೆ. ನೀಟಾಗಿ ಕುದಿಸ್ಕೊಂಡು ನಿಮಗೆ ಎಷ್ಟು ನೀರು ತಿಕ್ನೆಸ್ ಬೇಕೋ ಆ ರೀತಿ ನೋಡಿಕೊಂಡು ಕ್ವಾಂಟಿಟಿ ನೀರು ಹಾಕ್ಕೊಳ್ಳಿ. ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ನೀಟಾಗಿ ಇದರಲ್ಲಿರುವಂಥ ಹಸೆ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿ ಗಂಟ ನಾನು ನೀಟಾಗಿ ಕುದಿಸ್ಕೊಳ್ತೀನಿ. ಈಗ ನೀಟಾಗಿ ಕುದ್ದು ಈ ರೀತಿಯಾಗಿದೆ ನೋಡಿ. ಈ ಸಮಯದಲ್ಲಿ ನಾನು ಫಿಶನ್ನು ಹಾಕ್ಕೊಳ್ತೀನಿ.
ಇದೇ ನೋಡಿ ಕೊಕ್ಕರ್ ಫಿಶ್ ಕರಿ ರೆಡಿ ಆಗ್ತಾ ಇದೆ, ಇನ್ನೇನು ರೆಡಿ ಆಗತ್ತೆ.
ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬಾರ್ದು ಜೋರಾಗಿ, ನಿಸ್ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡು ಕಮ್ಮಿ ಉರಿ ಇಟ್ಕೊಂಡು ಒಂದು ಐದರಿಂದ ಐದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಫಿಶ್ ಕರಿಗೆ ನಾವು ಏನು ಜಾಸ್ತಿ ಬೇಯಿಸೋದು ಬೇಕಾಗಲ್ಲ, ಬೇಗನೆ ಬೆಂದ್ಕೊಂಡು ಬಿಡುತ್ತೆ. ಹಾಗಾಗಿ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಫಿಶ್ ಕರಿ ರೆಡಿಯಾಗಿದೆ. ಈಗ ನಾನು ಇದನ್ನು ನನ್ನ ಮಗಳಿಗೆ ಟೇಸ್ಟ್ ಮಾಡಲಿಕ್ಕೆ ಕೊಡ್ತೀನಿ. ಸ್ವಲ್ಪ ಅನ್ನ ಹಾಕ್ಕೊಂಡು ಬರ್ತೀನಿ. ಅನ್ನ ಜೊತೆಗೆ ಫಿಶ್ ಕರಿ ತುಂಬಾ ರುಚಿಯಾಗಿರುತ್ತೆ.
ಕೊಕ್ಕರ್ ಫಿಶ್ ಕರಿ.
ಬನ್ನಿ ನನ್ನ ಮಗಳಿಗೆ ಫಸ್ಟು ಟೇಸ್ಟ್ ಮಾಡಲಿಕ್ಕೆ ಕೊಡೋಣ, ನಂತರ ನಾವೆಲ್ಲ ಊಟ ಮಾಡ್ಕೊಳ್ತೀವಿ. ಟೈಮ್ ತುಂಬಾ ಆಗಿದೆ. ನನ್ನ ಮಗಳು ಕಾಯ್ತಾ ಇದ್ದಾಳೆ ಊಟ ಮಾಡಲಿಕ್ಕೆ, ಮತ್ತು ಅವಳಿಗೆ ಕೊಟ್ಟೆ, ಅವಳು ಊಟ ಮಾಡಲಿ ಅಂತೇಳಿ. ನನ್ನ ಮಗಳು ಟೇಸ್ಟ್ ನೋಡಿ ತುಂಬಾ ಚೆನ್ನಾಗಿದೆ ಮಮ್ಮಿ ಅಂತ ಹೇಳಿದ್ಲು. ಇದೇ ಇವತ್ತಿನ ಸಂಡೇ ವ್ಲಾಗ್ ಆಗಿತ್ತು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ನಾವು ಕೂಡ ಊಟ ಮಾಡ್ಕೊಳ್ತೀವಿ. ಬಾಯ್ ಬಾಯ್.